ನಾವು ಕ್ಲೈಮೇಟ್ ಚೇಂಜ್ ಕ್ರೈಸಿಸ್ ಏನಾಗಿದೆ, ಇದು ಪ್ರಪಂಚದಲ್ಲೇ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಇದನ್ನ ನಾವು ಜನಮನದಲ್ಲಿ ತಲುಪಿಸೋದಕ್ಕೆ ಪಾಪ ಮಕ್ಕಳು ನಾವೇನ್ ಹೇಳಿದ್ರು ಅವ್ರಿಗೆ ಗೊತ್ತಾಗಲ್ಲ, ಅವ್ರು ನಾವು ಅರ್ಥ ಮಾಡ್ಸೋಕೆ ಕಷ್ಟ. ನಾನು ನಮ್ಮ ಉದ್ದೇಶ ಏನಂತಂದ್ರೆ ನಿಮ್ಮಂತವರು ಲಿಟ್ರೇಟ್ಸು, ನಿಮಗೆ ಗೊತ್ತಿರೋ ಲಿಟ್ರೇಟ್ಸ್ಗೆ ಈ ವಿಷಯನ ಒಂದ್ ಸ್ವಲ್ಪ ಹಂಚ್ಕೊಂಡು ಪರಿಸರದ ಬಗ್ಗೆ ಜ್ಞಾನನೂ ತುಂಬಿಕೊಂಡು ಮೇಜರ್ ಆಗಿ ಈ ಪ್ರೆಸೆಂಟ್ ಕ್ರೈಸಿಸ್ ಇದು ವರ್ಲ್ಡ್ ಲೆವೆಲ್ ಪ್ರಾಬ್ಲಮ್, ಇದನ್ನ ಸಾಲ್ವ್ ಮಾಡೋದಕ್ಕೆ ಒಂದು ಹೆಜ್ಜೆ ನೀವು ನಮ್ಗೆ ಸಹಕರಿಸ್ತೀರಾ ಅಂತ ಅನ್ಕೊಂಡಿದ್ದೀನಿ. ಪರಿಸರ ಅಂದ್ರೆ ನಿಮ್ಗೆ ಗೊತ್ತಾ? ಗೊತ್ತಾ? ನಿಮ್ಮೂರಲ್ಲಿ ಸುತ್ತಮುತ್ತ ದೊಡ್ಡ ದೊಡ್ಡ ಮರ ಇತ್ತಂತೆ ಗೊತ್ತಾ?
ಈಗ ಹೇಳಿ, ಅವ್ರು ಹೇಳ್ತಾರೆ ಅವ್ರು ಹೇಳ್ತಾರೆ ಪರಿಸರ ಏನ್ ಪರಿಸರ ಅಂದ್ರೆ ಏನು?
ದೊಡ್ಡ ದೊಡ್ಡ ಮರ ಇತ್ತು ನಿಜಾನ?
ಗಿಡ ನಮ್ಮ ಸುತ್ತಮುತ್ತ ಪರಿಸರ.
ಹೌದಾ? ನಿಮ್ಮೂರಲ್ಲಿ ದೊಡ್ಡ ದೊಡ್ಡ ಮರಗಳಿತ್ತಂತೆ ಹೌದಾ? ಇವಾಗ ಇದೆಯಾ ಇಲ್ವಾ?
ಇಲ್ಲ ಸರ್.
ಇಲ್ವಾ? ಏನಾಯ್ತು? ಎಲ್ಲ ಕಡ್ದಾಕ್ಬಿಟ್ಟಿದಾರ? ನೆಕ್ಸ್ಟ್ ಟೈಮು ಎಲ್ಲಾದ್ರೂ ನಿಮ್ಮೂರಲ್ಲಿ ಸುತ್ತಮುತ್ತ ಮರ ಕಡಿಬೇಕಾದ್ರೆ ನಿಮ್ ಸಾರ್ ಅವ್ರಿಗೆ ಹೇಳಿ, ನಿಮ್ ಸಾರ್ ಅವ್ರು ನನ್ಗೆ ಹೇಳ್ತಾರೆ, ನಾನ್ ಬಂದ್ ಆ ಮರನ್ ಕಾಪಾಡ್ತೀನಿ. ಆಗ್ಬೋದಾ? ಸೊ ಇನ್ನು ಹಾಗಾದ್ರೆ ಮರ ಹೊಟ್ಟೋಯ್ತಲ್ಲ, ಈಗ ನೆಕ್ಸ್ಟ್ ಏನ್ ಮಾಡ್ಬೇಕು ನಾವು? ಹೌದಾ? ಮತ್ತೆ ಮರ ಯಾವಾಗ ಬೆಳ್ಸೋಣ, ಯಾವಾಗ ತಂದು ನೆಡೋಣ ನೀವೇ ಹೇಳ್ಬಿಡಿ, ನಾವ್ ಅವಾಗ ತಗೊಂಬಂದು ನೆಡ್ ನೆಡೋ ತರ ಮಾಡೋಣ.
ನಾಳೆ ಜಾಗ ಇದೆ, ನಮ್ಮ ನೆಡೋ ಜಾಗ ಇದೆ.
ಹಾ, ನೆಡೋಣವಾ?
ನಾಳೆನೆ.
ಹಾಗಾದ್ರೆ ಯಾವಾಗ ನೆಡೋಣ ಹೇಳಿ? ನಾಳೆನಾ?
ಈಗ
ಅಲ್ಲ ಇರ್ಲಿ, ಅವ್ರು ಯಾವಾಗಾದ್ರೂ ಓಕೆ.
ಯಾವಾಗ ಅಂದ್ರೆ ಇವಾಗಲೇ ರೆಡಿ ಅಂದ್ರೆ ಇವಾಗಲೇ ರೆಡಿ ಆಗಿರ್ಬೇಕು.
ಸೊ ನಾವು ನೀವು ಹೇಳಿದಾಗೆ ಸಸಿಗಳನ್ನ ತಂದ್ಕೊಡ್ತೀನಿ ಸರ್, ನಿಮ್ಗೆ ಯಾವ್ದು ಬೇಕು ಅಂತ ಹೇಳಿ ಅದನ್ನೇ ತಂದು ಮಾಡೋಣ. ಜಾಸ್ತಿ ಆಕ್ಸಿಜನ್ ಲಿಬರೇಟ್ ಮಾಡುವಂಥದ್ದನ್ನ ಪ್ಲಾನ್ ಮಾಡೋಣ. ಆಮೇಲೆ ಮೇಯ್ನ್ ಕ್ಲೈಮೇಟ್ ಚೇಂಜ್ ಬಗ್ಗೆನೂ ಮಕ್ಕಳಿಗೆ ನೀವು it's very happy ಗೊತ್ತಿದೆ.
ಹೇಳ್ ಹೇಳ್ತೀನಿ.
ಕ್ಲೈಮೇಟ್ ಚೇಂಜ್ ಅನ್ನೋದು ಪರಿಸರಕ್ಕೆ ಹೊಂದ್ಕೊಂಡಿರೋ ವಿಷಯನೇ, ಆದ್ರೆ ಇಮಿಡಿಯೇಟ್ ಆಗಿ ನಾವು ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕು, ಇಲ್ಲ ಅಂತಂದ್ರೆ ಕೈ ಮೀರಿ ಹೋಗ್ಬಿಡುತ್ತೆ. Thank you sir, ಎಲ್ರಿಗೂ thank you.
Okay.